ನಮಸ್ಕಾರ ವೀಕ್ಷಕರೇ. ಈ ಸಮಸ್ತ ಸೃಷ್ಟಿಯ ಒಳಗಡೆ ಬೆಲೆಕಟ್ಟಲಾಗದ ಸಂಪತ್ತು ಯಾವುದರೇ ಇದ್ರೆ ಅದು ಜ್ಞಾನ ಸಂಪತ್ತು ಮಾತ್ರ. ಆ ಜ್ಞಾನ ಸಂಪತ್ತಿನ ಬಗ್ಗೆ ನಾನು ಇವತ್ತಿನ ದಿನ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಆ ಜ್ಞಾನ ಸಂಪತ್ತಿನ ಬಗ್ಗೆ ನಾವು ನೀವೆಲ್ಲರ ತಿಳಿದುಕೊಳ್ಳೋಣ ಬನ್ನಿ. ಈ ಸೃಷ್ಟಿ ಒಳಗಡೆ ಎಲ್ಲವೂ ಕೂಡ ಎರಡೆರಡು ವಿಧವಾಗಿ ಅದಾವ. ತಮ್ಮೆಲ್ಲರಿಗೂ ಇದು ಗೊತ್ತಿರಲಿ. ಈ ಸೃಷ್ಟಿ ಒಳಗಡೆ ಎಲ್ಲವೂ ಕೂಡ ಎರಡೆರಡು ಅದಾವ. ಹಗಲು ಇದೆ, ರಾತ್ರಿ ಇದೆ, ಸೂರ್ಯದನ ಚಂದ್ರದನ, ಹೆಣ್ಣದ ಗಂಡದ, ಇದೇ ತರನಾಗಿ ಉತ್ತರಾಯಣ ದಕ್ಷಿಣಾಯಣ, ಕೃಷ್ಣ ಪಕ್ಷ ಶುಕ್ಲ ಶುಕ್ಲ ಪಕ್ಷ, ಶುಭ ಅಶುಭ, ಈ ತರ ಎಲ್ಲವೂ ಕೂಡ ಎರಡೆರಡು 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 ಭಾಗದ. ಕೊನೆಗೆ ನಿಮ್ಮ ಶರೀರ ಕೂಡ ಎರಡು ಭಾಗ. ಈ ಶರೀರದಲ್ಲಿ ಕೂಡ ಎಲ್ಲ ಅಂಗಾಂಗ ಕೂಡ ಎರಡೆರಡು ಅದಾವ. ಯಾಕೆ ಈ ತರ ಅನ್ನೋದು ಈ ಸೃಷ್ಟಿ ಒಳಗಡೆ ಇದ್ದಂತಹ ಸೃಷ್ಟಿಯ ಒಂದು ನಿಯಮ. ಸೃಷ್ಟಿಯಲ್ಲಿ ಈ ನಿಯಮ ಹೇಗಿದೆಯಪ್ಪ ಅಂತಂದ್ರೆ ಅದರ ಸಂಪೂರ್ಣ ವಿಷಯ ತಿಳ್ಕೊಂಡಾಗ ತಮ್ಮೆಲ್ಲರಿಗೂ ಗೊತ್ತಾಗ್ತದೆ. ಆದರೆ ಅದೇ ತರನಾಗಿ ಈ ಸೃಷ್ಟಿಯ ಒಳಗಡೆ ಜ್ಞಾನ ಕೂಡ ಎರಡು ವಿಧವಾಗಿ ಅದ. ಅದುವೇ ಒಂದು ಪ್ರಪಂಚದ ಜ್ಞಾನ, ಇನ್ನೊಂದು ಪರಮಾತ್ಮ ಜ್ಞಾನ. ಈ ಪ್ರಪಂಚ ಜ್ಞಾನ ಅಂದರೆ ಯಾವುದು? ಶಾಲಾ ಕಾಲೇಜುಗಳಲ್ಲಿ ಕಲಿಸುವಂಥದ್ದು ಹಾಗೂ ಈ ಶಾಲಾ ಕಾಲೇಜುಗಳಲ್ಲಿ ಬರುವಂತಹ ಪಠ್ಯಪುಸ್ತಕಗಳು, ಗಣಿತಶಾಸ್ತ್ರ, ಸಮಾಜಶಾಸ್ತ್ರ, ಭೂಗೋಳಶಾಸ್ತ್ರ, ಈ ಶಾಸ್ತ್ರಗಳು ಏನು ಬರ್ತಾವ ಶಾಲಾ ಕಾಲೇಜುಗಳಲ್ಲಿ ಕಲಿಸುವಂಥದ್ದು, ಇವೆಲ್ಲವೂ ಕೂಡ ಪ್ರಪಂಚದ ಜ್ಞಾನ. ಇನ್ನು ಪರಮಾತ್ಮ ಜ್ಞಾನದಲ್ಲಿ ಕೂಡ ಶಾಸ್ತ್ರಗಳೇ ಬರ್ತಾವ. Vastu Shastra, Jyotishya ಶಾಸ್ತ್ರ, ಆಯುರ್ವೇದ ಶಾಸ್ತ್ರ, ಯೋಗಶಾಸ್ತ್ರ ಅವು ಕೂಡ ಅವು ಕೂಡ ಶಾಸ್ತ್ರಗಳೇ. ಆದರೆ ಇಲ್ಲಿ ಏನು ಒಂದು ಬದಲಾವಣೆ ಇದೆಯಪ್ಪ ಅಂತಂದ್ರೆ ಶಾಲಾ ಕಾಲೇಜುಗಳಲ್ಲಿ ಕಲಿಸುವಂತಹ ಜ್ಞಾನ ಇದು ಪ್ರಪಂಚದ ಜ್ಞಾನ. ಈ ಜ್ಞಾನ ಶಾಲಾ ಕಾಲೇಜುಗಳಲ್ಲಿ ಕಲಿಸೋದಿಲ್ಲ. ಇದು ಪಾರಂಪರಿಕವಾದಂತಹ ವಿದ್ಯೆ ಮತ್ತು ಪಾರಂಪರಿಕ ಜ್ಞಾನವುಳ್ಳಂತಹ ಕುಟುಂಬದಲ್ಲಿ ಮಾತ್ರ ಅದ. ಇನ್ನು ಮತ್ತೆ ಮಠಮಾನ್ಯಗಳಲ್ಲಿ ಈ ತರ ಈ ಒಂದು ಜ್ಞಾನ ತಮಗೆ ನೋಡಲು ಸಿಗ್ತದೆ. ಒಂದು ವಿಷಯ ತಮ್ಮೆಲ್ಲರಿಗೂ ಗೊತ್ತಿರಲಿ, ಈ ಪ್ರಪಂಚ ಜ್ಞಾನ ಏನದ, ಈ ಜ್ಞಾನ ಏನು ಪ್ರಪಂಚ ಬೆಳೀತಾ ಇದೆ, ಪ್ರಪಂಚದಲ್ಲಿ ವಿಜ್ಞಾನ ಬೆಳೀತಾ ಇದೆ ಅನ್ನೋದು ತಮ್ಮೆಲ್ಲರಿಗೂ ತಿಳಿದಂಥ ವಿಷಯ. ಪ್ರಪಂಚದಲ್ಲಿ ವಿಜ್ಞಾನ ಬೆಳೀತಾ ಇದೆ, ಆದರೆ ಅದು ಪ್ರಪಂಚ ಜ್ಞಾನ.
ಈ ಜ್ಞಾನ ಈ ಜ್ಞಾನ ಬಳಕೆ ಮಾಡ್ಲಕತ್ತು, ಈ ಜ್ಞಾನ ಬಳಕೆ ಮಾಡ್ಲಕತ್ತಿದ್ದು ಯಾವಾಗಿನಿಂದ ನೋಡಿ, ಹಿಂದಿನ ದಿನಮಾನದಲ್ಲಿ ಆಶ್ರಮಗಳಿದ್ದವು. ಆಶ್ರಮಗಳಲ್ಲಿ ಸಂಪೂರ್ಣವಾಗಿ ಸಿಗುವಂಥ ಜ್ಞಾನ ಅದು ಯಾವುದು? ಪರಮಾತ್ಮ ಜ್ಞಾನ. ಆವಾಗ ಯಾವಾಗ ಇದು ಶಾಲಾ ಕಾಲೇಜುಗಳು ಅಲ್ಲಿ ಕೊಡುವಂಥ ಜ್ಞಾನ ಬೆಳಕಿಗೆ ಬರ್ತಾ ಬಂತು ಮತ್ತು ಶಾಲಾ ಕಾಲೇಜುಗಳು ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಬೆಳೀತಾ ಬಂತು, ಈ ಜ್ಞಾನ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಬಳಕೆ ಆಗ್ಲಕತ್ತು, ಬಳಕೆ ಮಾಡ್ತಾ ಬಂದ್ರು. ವಿಜ್ಞಾನ ಬೆಳೀತಾ ಇದೆ, ಬೆಳೀತಾ ಇದೆ. ಇಲ್ಲಿ ಇವತ್ತಿನ ದಿನ ವಿಜ್ಞಾನ ಇಷ್ಟರ ಮಟ್ಟಿಗೆ ಬೆಳೆದಿದೆ. ಆದರೆ ಇದಕ್ಕಿಂತಲೂ ಸಾವಿರಾರು ವರ್ಷಗಳ ಮುಂದೆ ಇದ್ದಂತಹ ಜ್ಞಾನವೇ ಪರಮಾತ್ಮ ಜ್ಞಾನ. ತಮಗೆ ಕೆಲವಷ್ಟು ವಿಷಯಗಳು ಗೊತ್ತಿರಬಹುದು, ಕೆಲವೊಂದು ವಿಷಯಗಳು ವೈಜ್ಞಾನಿಕವಾಗಿ ಪ್ರೂವ್ ಆದವು ರೀ. ಆ ಈ ತರದ್ದು ಅನೇಕ ವಿಷಯ ತಮ್ಮ ಗಮನಕ್ಕೆ ಬಂದಿರ್ತದ. ಆದ್ರ ಈ ಜ್ಞಾನದ ಮುಖಾಂತರ ಹಲವಾರು ಹಿಂದಿನ ಇತಿಹಾಸದ ಒಂದು ದೇವಸ್ಥಾನಗಳಲ್ಲಿ ಕೆಲವೊಂದು ಕೆತ್ತನೆಗಳ ಮುಖಾಂತರ ಮುಂದಿನ ಆಗು ಹೋಗುಗಳ ಬಗ್ಗೆ ಕೆತ್ತನೆಗಳ ಮುಖಾಂತರ ತೋರಿಸಿದಂತಹ ಜ್ಞಾನ ಇದು. ಇವತ್ತಿನ ದಿನ ಅವೆಲ್ಲವೂ ಕೂಡ ಈ ಜ್ಞಾನದಲ್ಲಿ ಪ್ರೂವ್ ಆಗ್ಲಾಕತ್ತವ. ಆದ್ರ ತಮಗ್ ಗೊತ್ತಿರ್ಲಿ, ಈ ಜ್ಞಾನ ಅನೇಕ ಸಾವಿರಾರು ವರ್ಷಗಳ ಮುಂದೆ ಇದ್ದಂತಹ ಜ್ಞಾನ ಅದು. ಹೀಗಿದ್ದಾಗ ಇನ್ ಇಲ್ಲಿ ಇನ್ನೊಂದು ವಿಷಯ ತಮಗ್ ಗೊತ್ತಿರ್ಲಿ, ಈ ಜ್ಞಾನಕ್ಕೆ ತಾಯಿ ಅಂತ ಹೋಲಿಸಲಾಗಿದೆ, ಈ ಜ್ಞಾನಕ್ಕೆ ತಂದೆ ಅಂತ ಹೋಲಿಸಲಾಗಿದೆ. ಈ ಜ್ಞಾನದಿಂದ ಇವರಿಗೆ ಅಡ್ವೈಸ್ ಮಾಡಬಹುದು, ಮಾರ್ಗದರ್ಶನ ನೀಡಬಹುದು. ಆದರೆ ಇದು ಸ್ವಯಂ ಸೃಷ್ಟಿಯಲ್ಲಿರುವಂತಹ ಜ್ಞಾನ. ಹೇಗೆ ತಂದೆ ಮತ್ತು ತಾಯಿ, ತಂದೆ ಇಲ್ಲಂದ್ರೆ ಈ ಏನೂ ನಡೆಯುವುದಿಲ್ಲ. ಅದೇ ರೀತಿ ಏನು ಭೂಮಿ ಮತ್ತು ಆಕಾಶ ಏನಿದೆ, ಆ ತಂದೆಗೆ ಹೋಲಿಸಿದಂತಹ ಭಾಗ ಆಕಾಶ, ತಾಯಿಗೆ ಹೋಲಿಸಿರುವಂತಹ ಈ ಭೂಮಂಡಲ ಭೂಮಿ, ಭೂಮಿಗೆ ತಾಯಿಗೆ ಹೋಲಿಸಲಾಗಿದೆ. ಈ ಭೂಮಿಯಲ್ಲಿ ಇರುವಂತಹ ಈ ಪ್ರಪಂಚದ ಜ್ಞಾನ ಇದು ಬೆಳೀತಾ ಬರ್ತಾ ಇದೆ. ಇದು ಆಕಾಶದಲ್ಲಿರುವಂತಹದ್ದು, ಆಕಾಶದಲ್ಲಿರುವಂತಹದ್ದು ಆಕಾಶದಲ್ಲಿ ಗ್ರಹ ನಕ್ಷತ್ರಗಳ ಆಧಾರದ ಮೇಲೆ ಪೂರ್ಣವಾಗಿ ನಿರ್ಮಾಣವಾಗುವಂತಹ ಜ್ಞಾನ ಇದು ತಂದೆಯ ಜ್ಞಾನ. ಈ ಜ್ಞಾನ, ಈ ಎಲ್ಲ ಶಾಸ್ತ್ರಗಳು, ಹೀಗೆ ಈ ಸೃಷ್ಟಿ ಒಳಗಡೆ ಜ್ಞಾನ ಸಂಪತ್ತು ಅತ್ಯಮೂಲ್ಯವಾದದ್ದು, ಬೆಲೆ ಕಟ್ಟಲಾಗದಂಥ ಸಂಪತ್ತೇ ಈ ಜ್ಞಾನ ಸಂಪತ್ತು. ಈ ಜ್ಞಾನ ಸಂಪತ್ತಿನ ಬಗ್ಗೆ ನಾನು ಮುಂಬರುವ ದಿನದಲ್ಲಿ ಪ್ರತಿಯೊಂದು ವಿಡಿಯೋ ನಾನು ಮಾಡ್ತಾ ಹೋಗ್ತೀನಿ. ತಮ್ಮ ಎಲ್ಲರ ಸಪೋರ್ಟ್ ಮತ್ತು ಈ ಒಂದು ಚಾನಲನ್ನು ತಾವು ಬೆಳೆಸ್ತಾ ಬನ್ನಿ. ನಾನು ಇದೇ ತೆರನಾದ ಈ ಜ್ಞಾನದ ಕುರಿತು ಒಂದೊಂದಾಗಿ ಒಂದೊಂದಾಗಿ ವಿಡಿಯೋ ಮಾಡ್ತಾ ಹೋಗ್ತೀನಿ. ತಮ್ಮೆಲ್ಲರ ಒಂದು ಸಹಕಾರ ಮತ್ತು ಸಪೋರ್ಟ್, ತಮ್ಮೆಲ್ಲರ ಸಪೋರ್ಟ್ ಇರಲಿ ಅಂತ ಹೇಳ್ತಾ ಈ ಒಂದು ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಸರ್ವರಿಗೂ ಧನ್ಯವಾದಗಳು.